RCB Punjab ಮಳೆಯಿಂದ ಟಾಸ್ ವಿಳಂಬ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮಳೆ ಬರ್ತಿದೆ. ಈ ಒಂದು ಮ್ಯಾಚು ನಡೆಯೋದೇ ಡೌಟ್ ಅಂತಾನೆ ಹೇಳ್ಬೋದು. RCB Rajasthan ವಿರುದ್ಧ ಗೆದ್ದ ನಂತರ ಇವತ್ತು ಏಪ್ರಿಲ್ 18ನೇ ತಾರೀಕು RCB versus Punjab match Chinnaswamy ಸ್ಟೇಡಿಯಮಲ್ಲಿ ಈಗ ಟಾಸ್ ಆಗಬೇಕಾಗಿತ್ತು. ಟಾಸು ಮಳೆಯಿಂದ ವಿಳಂಬ ಆಗಿದೆ. ನೋಡ್ಬೋದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೇಗೆ ಮಳೆ ಬರ್ತಿದೆ ಲೈವ್ನಲ್ಲಿ ಅಂತ. ನಾನು ಕೂಡ ಲೈವ್ ಕುತ್ಕೊಂಡು ನೋಡ್ತಾ ಇದ್ದೀನಿ. ಎಲ್ಲರೂ ಕೂಡ ಮಾತಾಡ್ಕೋತಾ ಇದ್ದಾರೆ, ಟಾಸು ಮಳೆಯಿಂದ ವಿಳಂಬ ಆಗಿದೆ, ಆದಷ್ಟು ಬೇಗ ಟಾಸ್ ಆಗೋದಕ್ಕೆ ರೆಡಿಯಾಗಿದೆ ಅಂತ. ಚಿನ್ನಸ್ವಾಮಿ ಸ್ಟೇಡಿಯಮು ಸಖತ್ ಸ್ಟೇಡಿಯಂ ಅಂತ ಹೇಳ್ಬೋದು. ಧಾರಾಕಾರ ಮಳೆ ಬಂದರೂ ಕೂಡ ಅರ್ಧ ಗಂಟೆಯಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮು ರೆಡಿ ಆಗುತ್ತೆ. ನಮ್ಮ ಹತ್ರ ಒಳ್ಳೆ ಡ್ರೈನೇಜ್ ಸಿಸ್ಟಮ್ ಇದೆ. ಸದ್ಯಕ್ಕೆ ಮಳೆಯಿಂದ ಟಾಸ್ ವಿಳಂಬ ಆಗಿದೆ. IPL 2025 updates ಸೈಕಾಗಿರುತ್ತೆ ಅಂತಲೇ ಹೇಳ್ಬೋದು. RCB ತಂಡ ಈ ಒಂದು ಪಂದ್ಯವನ್ನು ಗೆಲ್ಲಲೇಬೇಕಾದ್ರೆ ಮೊದಲನೇದಾಗಿ ಮಳೆ ಇಳಿಬೇಕು, ಮಳೆ ನಿಂತೋಗ್ಬೇಕು. ಆವಾಗ RCB ತಂಡ ಟಾಸ್ನ ಗೆದ್ದು ಚೇಸಿಂಗ್ ತೊಗೊಂಡ್ರು, ಚೇಸಿಂಗ್ ಮಾಡಿದ್ರೆ better. RCB versus Punjab toss ಮಳೆಯಿಂದ ವಿಳಂಬ ಆಗಿದೆ. ಮಳೆ ಧಾರಾಕಾರವಾಗೇನೂ ಬರ್ತಿಲ್ಲ, ಸ್ವಲ್ಪ ಬರ್ತಿದೆ. ಆದಷ್ಟು ಬೇಗ ಕಡಿಮೆ ಆಗುತ್ತೆ, ಟಾಸು ಕೂಡ ಆಗುತ್ತೆ. ಎಲ್ಲ ಅಪ್ಡೇಟು ಫ್ರೀಯಾಗಿ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.